Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KEA 708 non HK ಹುದ್ದೆಗಳ ಒಂದು ನೇಮಕಾತಿಗೆ ಒಂದು FDA ಒಂದು ನಾನ್ HK ಪರೀಕ್ಷೆ ಏನು ನಡೆದಿತ್ತು 11-1-2026ರಂದು, ಅದರ ಒಂದು ಪತ್ರಿಕೆ ಲೆವೆಲ್ ಯಾವ ರೀತಿಯಾಗಿತ್ತು ಅಂತಂತಂದರೆ ಫುಲ್ ಟಫ್ ಆಗಿತ್ತು ಅಂತ ಕೆಲವರು ಹೇಳಿದ್ರೆ, ಕೆಲವರು ಮಾಡ್ರೇಟ್ ಅಂತ ಹೇಳ್ತಿದ್ರು. ಓಕೆ, ಮಾಡ್ರೇಟ್ ಟು ಟಫ್ ಇರಬಹುದು ಎಂಬುದು ನಿಮ್ಮೆಲ್ಲರ ಒಂದು ಮಾತು. ಓಕೆ, ಕೆಲವೊಬ್ಬರು ಈಸಿ ಇದೆ ಅಂತಲೂ ಸಹ ಕಾಮೆಂಟ್ ಮಾಡಿದ್ದಾರೆ. ಓಕೆ, ನಾನು ಹೇಳ್ತಾ ಇಲ್ಲ, ನೀವೇ ಕಾಮೆಂಟ್ ಮಾಡಿರುವಂಥದ್ದು ಕೆಲವೊಬ್ಬ ಅಭ್ಯರ್ಥಿಗಳು. ಇನ್ನು ಕೆಲವು ಅಭ್ಯರ್ಥಿಗಳು ಏನು ಮಾಡಿದ್ದಾರೆ ಅಂತಂದರೆ ಈಸಿ ಟು ಮಾಡ್ರೇಟ್ ಇದೆ, ಕೆಲವೊಬ್ಬರು ಮಾಡ್ರೇಟ್ ಟು ಟಫ್ ಇದೆ ಅಂತೇಳಿ. ಓವರಾಲ್ ಆಗಿ ನೋಡೋದಾದರೆ ಮಾಡ್ರೇಟ್ ಟು ಟಫ್ ಇದೆ ಅಂತೇಳಿ, ಒಂದು ರೇಂಜ್ಗೆ ಟಫ್ ಸಹ ಇದೆ. ಓಕೆ, ಪೇಪರ್ ಯಾಕಂದರೆ ಜಾಸ್ತಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳು ಬಂದಿರುವಂಥದ್ದನ್ನು ನೀವು ಗಮನಿಸ್ಬೋದು. ಹಾಗಾಗಿ ಕಟ್ ಆಫ್ ಕಡಿಮೆ ನಿಲ್ಲುತ್ತಾ ಮತ್ತು 100ಕ್ಕಿಂತ ಕಡಿಮೆ ನಿಲ್ಲುತ್ತಾ ಕಟ್ ಆಫ್ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಈಗ ನಾನು ನೆಕ್ಸ್ಟು ಯಾವಾಗಪ್ಪ ಅಂತಂತಂದರೆ ಇವತ್ತು ಕೀ ಆನ್ಸರ್ ಸಹ ಬಂದಿದೆ ಸ್ನೇಹಿತರೆ. ನೀವೆಲ್ಲರೂ ಕೀ ಉತ್ತರಗಳನ್ನ ಸಹ ನೋಡ್ಬೋದು. ಕೀ ಉತ್ತರಗಳು ನೋಡಿದ ನಂತರ ನಾನು ಇನ್ನೆರಡು ದಿನ ನಂತರ ಕೆಟಗರಿ ವೈಸ್ ಕಟ್ ಆಫನ್ನು ಮಾಡ್ತೇನೆ. ಇವತ್ತು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಟೋಟಲ್ ಓವರಾಲ್ ಆಗಿ ಕಟ್ ಆಫ್ ವಿಡಿಯೋ ಹೇಳಿದ್ದೀನಿ ಅದರಲ್ಲಿ. ಬಟ್ ಕೆಟಗರಿ ವೈಸು ಪೋಸ್ಟ್ ಎಷ್ಟಿವೆ ಮತ್ತು ಕಟ್ ಆಫ್ ಎಷ್ಟಿದೆ ಅಂತೇಳಿ ನಾನು ವೀಡಿಯೋವನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂತಹ ವೀಡಿಯೋವನ್ನು ಮಾಡ್ತೀನಿ. ಓಕೆ, ಅದು ನಿಮಗೆ ಸ್ಕ್ರೀನ್ ಮೇಲೆ ಸಹ ಬರೆದು ನಿಮಗೆ ವಿಡಿಯೋವನ್ನು ಮೂಲಕ ತಿಳಿಸ್ತೀನಿ. ಆ ಒಂದು ವಿಡಿಯೋ ಇನ್ನೆರಡು ದಿನದಲ್ಲಿ ಬರುತ್ತೆ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ನಿಮಗೆ KEಯಿಂದ ಬರುವಂಥ ಪ್ರತಿಯೊಂದು ಅಪ್ಡೇಟನ್ನು ಮುಂಚಿತವಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಓಕೆ, ಈಗ ನಾವು ಕಠಿಣವಾಗಿ ಇತ್ತು ಪೇಪರ್. ಓಕೆ, ಹಾಗಿದ್ರೆ ಕಟ್ ಆಫ್ ಕಡಿಮೆ ಇರುತ್ತಾ? ಇಲ್ಲಿ ನೀವು ಒಂದು ಗಮನಿಸಬೇಕಂತ ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ನಿಮಗೆ ಹುದ್ದೆಗಳು ಜಾಸ್ತಿ ಇದ್ದು ಪೇಪರ್ ಕಠಿಣವಾಗಿ ಇತ್ತು ಅಂತಂದರೆ ಕಟ್ ಆಫ್ ಕಡಿಮೆ ನಿಲ್ಲುತ್ತಿತ್ತು. ಓಕೆ, ಹಾಗಂತ ಕಟ್ ಆಫ್ ಜಾಸ್ತಿ ಹೋಗುತ್ತಾ ಅಂತ ನೋಡಿದರೂ ಆಗೂ ಸಹ ಆಗಲ್ಲ. ಯಾಕಂತಂದರೆ 50 ಹುದ್ದೆ ಇರಲಿ, ಒಂದೇ ಹುದ್ದೆ ಇರಲಿ, ಅಲ್ಲಿ ಪೇಪರ್ ಟಫ್ ಇತ್ತು ಅಂತಂದರೆ ಕಟ್ ಆಫ್ ಕಡಿಮೆ ನಿಂತೇ ನಿಲ್ಲುತ್ತೆ. ಓಕೆ, ಎಷ್ಟೇ ಹುದ್ದೆಗಳಿರಲಿ, ಹುದ್ದೆ ಮೇಲೆ ಡಿಪೆಂಡ್ ಆಗಲ್ಲ ಸ್ನೇಹಿತರೆ. ಬಟ್ ಏನಪ್ಪ ಅಂತಂತಂದರೆ ಅಲ್ಲಿ ಒಬ್ಬ ಅಭ್ಯರ್ಥಿ ನಿಮಗೆ ಟಫ್ ಅಂತ ಎಲ್ಲರಿಗೂ ಅನಿಸಿದ್ರು ಯಾವುದೋ ಒಬ್ಬ ಅಭ್ಯರ್ಥಿಗಾದ್ರೂ ಸಹ ಅದು ಈಸಿಯಾಗಿ ಅಂತ ಅನಿಸಿರ್ಬೋದು. ಓಕೆ, ಓವರಾಲಾಗಿ HK ಪೇಪರಲ್ಲಿ ನೋಡಿದರೆ ಹೈಯೆಸ್ಟ್ ಸ್ಕೋರರು ಬಂದುಬಿಟ್ಟು 136. ಓಕೆ, ಬಟ್ ನಾನ್ HKದಲ್ಲಿ ನನ್ನ ಒಂದು ಅನುಭವದ ಪ್ರಕಾರ ಮತ್ತು ಎಕ್ಸ್ಪೆಕ್ಟ್ ಮಾಡೋ ಪ್ರಕಾರ ಆದರೆ ನಿಮಗೆ 140ಕ್ಕಿಂತ ಹೆಚ್ಚು ಇರುವಂಥ ಅಭ್ಯರ್ಥಿ ಕಾಣಬಹುದು ಅಂತ ಭಾವಿಸ್ತೇನೆ. ಓಕೆ, 140 ಪ್ಲಸ್ ಒಬ್ಬರಾದರೂ ಇರಬಹುದು, ನೀವು ನೋಡ್ಬೋದು, ಲೀಸ್ಟ್ ಬಿಟ್ಟಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಆ ದೃಷ್ಟಿಯಿಂದ ನೋಡೋದಾದರೆ ನಿಮ್ಮ ಒಂದು ಕಟ್ ಆಫು 100ಕ್ಕಿಂತ ಕಡಿಮೆ ಅಂತೂ ನಿಲ್ಲುವಂಥ ಸಾಧ್ಯತೆ ಇಲ್ಲ. ಪೇಪರ್ ಟಫ್ ಎಷ್ಟೇ ಇರಲಿ 100ಕ್ಕಿಂತ ಕಡಿಮೆ ನಿಲ್ಲಲ್ಲ, ಯಾವುದೇ ಕ್ಯಾಟಗರಿ ಆಗಲಿ. ಮಿನಿಮಮ್ ಅಂದರೂ 110 ನಿಲ್ಲುವಂಥ ಸಾಧ್ಯತೆ ಇದ್ದೇ ಇದೆ. ಹೈಯೆಸ್ಟು 140, ನಿನ್ನೆ ಹೇಳ್ದಂಗೆ 110ರಿಂದ 140. ಹಾಗಾಗಿ ನಿಮ್ಮ ಒಂದು ಕಟ್ ಆಫ್ ಎಷ್ಟಿರ್ಬೋದು ಅಂತ ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ 100ಕ್ಕಿಂತ ಕಡಿಮೆ ಅಂತೂ ನಿಲ್ಲಲ್ಲ ಸ್ನೇಹಿತರೆ. ಓಕೆ, 110 ಅಬೋನೇ ನಿಮ್ಮ ಒಂದು ಕಟ್ ಆಫ್ ನಿಲ್ಲುತ್ತೆ. ಬಟ್ ನೀವು ಕೆಟಗರಿ ವೈಸ್ ಕಟ್ ಆಫ್ ವೀಡಿಯೋವನ್ನು ಖಂಡಿತವಾಗಿ ಇನ್ನು 2 ದಿನದಲ್ಲಿ ಮಾಡ್ತೀನಿ. ಬಟ್ ಇದರಲ್ಲಿ ಏನಪ್ಪ ಅಂದರೆ ಪೇಪರ್ ಟಫ್ ಆಗಿದ್ದರೂ ಸಹ ಕಡಿಮೆ ಕಟ್ ಆಫು ಇರಲ್ಲ. ಓಕೆ, ಒಂದು ಮತ್ತೇನಪ್ಪ ಅಂದರೆ ಕಟ್ ಆಫು 100ಕ್ಕಿಂತ ಕಡಿಮೆ ಸಹ ನಿಲ್ಲಲ್ಲ. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟ ಧನ್ಯವಾದ. Thanks for watching.